ಪ್ರೀತಿಲೆ ಮಾಡ್ಯಾಳ.
ಬಬಲಾದಿ ಗೌ
ಬಬಲಾದಿ ಸಿದುಗೊಂಡ ಗೌಡರ ಮಗಳ, ನನ್ನ ದೇವಿ ಕೊಂತ್ಯವ ಮಾವನ ಸೇವಾ ಮಾಯದ್ಲೆ ಮಾಡ್ಯಾಳ.
ಬಬಲಾದಿ ಗೌಡರ ಮಗಳ, ನನ್ನ ತಾಯಿ ಕೊಂತವ ಮಾವನ ಸೇವಾ ಮಾಯದ್ಲೆ ಮಾಡ್ಯಾಳ.
ಬಬಲಾದಿ ಗೌಡ
ಸೇದಗೊಂಡ ಗೌಡರ ಮಗಳ, ನನ್ನ ತಾಯಿ ಕೊಂತವ ಮಾವನ ಸೇವಾ ಮಾಯದ್ಲೆ ಮಾಡ್ಯಾಳ.
ಭಕ್ತಿ ಮಾಡಳ ಹಾಗಲಿರಳ ಕೊಂತ್ಯವಗಿತ್ತು ಮಾವನ ನೆರಳ. ಭಕ್ತಿ ಮಾಡಳ ಹಾಗಲಿರಳ ಕೊಂತ್ಯವಗಿತ್ತು ಮಾವನ ನೆರಳ.
ಮಾವನ ನೆರಳ.
ಹೊಳೆಯತಿತ್ತೋ ಕುಂದಲ ಧರಳ,
ಏ
ಹೊಳೆಯತಿತ್ತೋ ಕುಂದಲ ಧರಳ, ಶರಗಲೆ ವರ್ಷಳ ಮಾವನ ಧೂಳ.
ತೀತು ಕೊಂಡಲ
ಬಬಲಾದಿ ಗೌಡರ ಮಗಳ, ನನ್ನ ತಾಯಿ ಕೊಂತ್ಯವ ಮಾವನ ಸೇವಾ ಮಾಯದ್ಲೆ ಮಾಡ್ಯಾಳ.
ಏ ಬಬಲಾದಿ ಗೌಡರ ಮಗಳ, ನನ್ನ ತಾಯಿ ಕೊಂತವ ಮಾವನ ಸೇವಾ ಮಾಯದ್ಲೆ ಮಾಡ್ಯಾಳ. ಸೇದಗೊಂಡ ಗೌಡರ ಮಗಳ, ನನ್ನ ತಾಯಿ ಕೊಂತವ ಮಾವನ ಸೇವಾ ಮಾಯದ್ಲೆ ಮಾಡ್ಯಾಳ.
ಮನಿಯಾಗ ನಾಲೂರು ನೆಗಣಿ ಮಕ್ಕಳ, ನಾಲ್ಕು ಕೈಯದ್ದು ಬಿಸಿರು ಜ್ವಾಳ.
ಜೋಳ
ಮನಿಯಾಗ ನಾಲೂರು ನೆಗಣಿ ಮಕ್ಕಳ, ನಾಲ್ಕು ಕೈಯದ್ದು ಬಿಸಿರು ಜೋಳ.
ಜೋಳ.
ಭೂತಳಿಗೆ ಬೇಕೋ ಸವ ಮಕ್ಕಳ ಕೂಳ.
ಹೌದಪ್ಪ ಹೌದು.
ಮನಿಯಾಗ ಭೂತಳಿಗೆ ಬೇಕೋ ಸವ ಮಕ್ಕಳ ಕೂಳ, ಧರ್ಮರ ಮನಿಯಾಗ ದುಡುದದಾಳ. ಬಬಲಾದಿ ಗೌಡರ ಮಗಳ, ನನ್ನ ತಾಯಿ ಕೊಂತೆವ ಮಾವನ ಸೇವಾ ಮಾಯದ್ಲೆ ಮಾಡ್ಯಾಳ.
ಏ ಬಬಲಾದಿ ಗೌಡರ ಮಗಳ, ನನ್ನ ತಾಯಿ ಕೊಂತೆವ ಮಾವನ ಸೇವಾ ಮಾಯದ್ಲೆ ಮಾಡ್ಯಾಳ.
ಸಿದ್ಧಗೊಂಡ ಗೌಡರ ಮಗಳ, ನನ್ನ ಮಾವ.
ತಾಯಿ ಕೊಂತೆವ ಮಾವನ ಸೇವಾ ಮಾಯಲಿ ಮಾಡ.
ಕಾರುಣ್ಯ ಹಬ್ಬದಿನ ಕಿಲ್ಲರ್ ಕರಗಳ ತೊಳಿಲಕ ವೈದರ ಬೋರಿ ಹಳ್ಳ. ಕಾರುಣ್ಯ ಹಬ್ಬದಿನ ಕಿಲ್ಲರ್ ಕರಗಳ ತೊಳಿಲಕ ವೈದರ ಬೋರಿ ಹಳ್ಳ. ಹಿರಿಯನ ಗೌಡಕ್ಕೆ ಆದಿತು ಸುಳ್ಳ.
ಓಹೋ,
ಬ್ಯೂರಿಗ್ಯಾಗ ಹಿರಿಯನ ಗೌಡಕ್ಕೆ ಆದಿತು ಸುಳ್ಳ. ಬಿಳಿಯಣಿ ಗುಂಡೊಗ್ದು ಮಾಡ್ಯನ ಸಪ್ಪಳ.
ಹೌದಪ್ಪ.
ಏನ್ ಕೊಡ ಏನ್ ಕೊಡವ ಈ ಹುಬ್ಬಳ್ಳಿ ಮಠ ಎಂಥ ಚಂದುಳ್ಳ ಕೊಡವ.
ಏ ಬಬಲಾದಿ ಗೌಡರ ಮಗಳ, ನನ್ನ ತಾಯಿ ಕೊಂತೆವ ಮಾವನ ಸೇವಾ ಮಾಯಲಿ ಮಾಡ್ಯಾಳ.
ಬಬಲಾದಿ ಗೌಡರ ಮಗಳ,
ಏ ಸಿದಗೊಂಡ ಗೌಡರ ಮಗಳ, ನನ್ನ ತಾಯಿ ಕೊಂತೆವ ಮಾವನ ಸೇವಾ ಮಾಯಲಿ ಮಾಡ್ಯಾಳ.
ಆರುತಿ ಸಲುವಾಗಿ ಬಿದ್ದಿತ್ತು ಜಗಳ, ಕಾರುಣಿ ಕರಿದಿನ ತೌರಿಗ್ ಹೋಗ್ಯಾಳ. ಆರುತಿ ಸಲುವಾಗಿ ಬಿದ್ದಿತ್ತು ಜಗಳ, ಕಾರುಣಿ ಕರಿದಿನ ತೌರಿಗ್ ಹೋಗ್ಯಾಳ.
ಹೋಗ್ಯಾಳ.
ಸಿದುಗೊಂಡ ಗೌಡ ಎಂಥ ಮಳ್ಳ.
ಹೌದಪ್ಪ.
ಬಬಲಾದಿ ಸಿದುಗೊಂಡ ಗೌಡ ಎಂಥ ಮಳ್ಳ, ಮಗಳಿಗೆ ನೂಕಿ ಸೇರ್ಸ್ಕೊಂಡು ಕಾಳ. ಬಬಲಾದಿ ಗೌಡರ ಮಗಳ, ನನ್ನ ಮಲಕರಿ ಸಿದ್ಧ ತಾಯಿ ಕೊಲ್ತವನ ಮಗನೋ.
ಮಗಳ ನನ್ನ ತಾಯಿ. ಏ ಬಬಲಾದಿ ಗೌಡರ ಮಗಳ, ನನ್ನ ತಾಯಿ ಕೊಂತೆವ ಮಾವನ ಸೇವಾ ಮಾಯಲಿ ಮಾಡ್ಯಾಳ.
ಬಬಲಾದಿ ಗೌಡರ ಮಗಳ, ನನ್ನ ತಾಯಿ ಸಿದ್ಧಗೊಂಡ ಗೌಡರ ಮಗಳ, ನನ್ನ ತಾಯಿ
ಗೌಡರ ಮಗಳ, ನನ್ನ ತಾಯಿ ಕೊಂತೆವ ಮಾವನ ಸೇವಾ ಮಾಯಲಿ ಮಾಡ್ಯಾಳ.
ಮನಿ ಮುಂದ ನಿಂತು ಬೋರೆಡಳತಳ, ಹಡದ ತಂದೆಗೆ ಶಾಪ ಕೊಟ್ಟಳ.
ಕೊಟ್ಟಳ.
ಮನಿ ಮುಂದ ನಿಂತು ಬೋರೆಡಳತಳ, ಖಾಸ ತಂದೆಗೆ ಶಾಪ ಕೊಟ್ಟಳ.
ಶಾಪ ಕೊಟ್ಟಳ.
ಕುರುಬನ ಗೌಡಕ್ಕೆ ಆಗ್ಲೆಂದ ಹಾಳ.
ಹೌದು.
ಬಬಲಾದಿ ಸಿದುಗೊಂಡ ಗೌಡನ ಗೌಡಕ್ಕೆ ಆಗಲೆಂದ ಹಾಳ. ಬಬಲಾದಿ ಗೌಡಗ ಬಂದಿತ್ತು ಗೋಳ. ಬಬಲಾದಿ ಗೌಡರ ಮಗಳ, ನನ್ನ ಮಲಕರಿ ಸಿದ್ಧ ತಾಯಿ ಕೊಲ್ತವನ ಮಗನೋ.
ಮಗಳ ನನ್ನ ತಾಯಿ. ದೇವೇಂದ್ರ ಬಿಳಿಯಾನೆ ಮಗನ, ನನ್ನ ಮಲಕರಸಿದ್ದ ತಾಯಿ ಕೊಂತೆವನ ಮಗನೋ, ಕೇಳಿದ ಬಿಳಿಯಾನಿ ಮಗನೋ, ನನ್ನ ಮಲಕರಸಿದ್ದ ತಾಯಿ ಕೊಂತೆವನ ಮಗನೋ.
ನಮ್ಮಲ್ ಕಾರ್ಸಿದ್ದ ಮಗನೋ.
ಕಾತರ ಕಂಟಿ ನೋಡಳ ನಿವಳ ವಸ್ತಿ ಹೊಡೆದಳ ನೋಡಿ ಬೆಳದಿಂಗಳ. ಕಾತರ ಕಂಟಿ ನೋಡಳ ನಿವಳ ವಸ್ತಿ ಹೊಡೆದಳ ನೋಡಿ ಬೆಳದಿಂಗಳ. ಬಿಳಿಯ ವಸ್ತ್ರ ಮೈ ಮೇಲುಟ್ಟಳ. ಸಿರಿ ಸಂಪದ ವೈಭೋಗ ಸೌಂದರ್ಯ ಎಲ್ಲ ಅಳಿದು ಹೋದ ಮೇಲೆ ಕೊನೆ ಜೀವನದ ಒಂದೇ ಅದು ಬಿಳೆ ಬಟ್ಟಿ.
ಹೌದಪ್ಪ. ಹೌದಪ್ಪ.
ಬಿಳೆ ಬಟ್ಟಿ ಅಂದ್ರೆ ಸರ್ವ ಸಂಘ ಪರಿತ್ಯಾಗ ಆಗ್ತಕ್ಕಂಥ ಒಂದು ಲಕ್ಷಣ ಅದು.
ಹೌದು.
ಅಂಥದ್ದನ್ನ ಪತಿಯ ಮನೆಯಲ್ಲಿ ಋಣಾನು ಸಂಬಂಧವಾಗಿ ದುಡ್ಕೊಂಡು ಋಣ ತೀರ್ತು ಹೆಣ್ಮಕ್ಳು ಗಂಡ್ಮನಿ ಬಿಟ್ಟ ಬಳಿಕ ಎರಡನೇ ಒಂದು ಸ್ಥಾನ ಅಂತಂದ್ರೆ ತವ್ರ ಮನಿ ಅಂತೇಳಿ ಶ್ರುತಿಗಳು ಹೇಳ್ತವೆ.
ಹೌದು. ಹೌದಪ್ಪ. ಹೌದು.
ಹಾಗೆ ತವರಿಗೆ ಬಂದ ಕೂಡಲೇನೋ ತಂದೆನೂ ಕೂಡ ನನ್ನನ್ನ ಕರೀಲಿಲ್ಲ, ಆಧಾರ ಮಾಡಲಿಲ್ಲ, ಪ್ರೀತಿ ಮಾಡಲಿಲ್ಲ.
ಹೌದು.
ಅವಾಗ ಕೊಂತೆವ್ವ ನಿರ್ಧಾರ ಮಾಡ್ತಾಳೆ, ಯಾರಿಗೆ ಯಾರಿಲ್ಲ.
ಏನ್ ಮಾಡ್ತಾಳೆಪ್ಪ? ಹೌದು ಹೌದು.
ನಮ್ಮ ಮುತ್ತೆ ಒಂದು ಪದ ಹಾಡ್ತಿದ್ದಲ್ಲ, ಅದು ಆ ಸುಂದರ ಪದ. ಅದು ಫ್ಲ್ಯಾಶ್ ಆಗ್ಬೇಕಲ್ಲ. ಹುಟ್ಟೇ ಇಲ್ಲ, ಯಾರು ಸತ್ತಿಲ್ಲ, ಹುಟ್ಟು ಸಾವು ಯಾವನಿಗೆ ಬಿಟ್ಟಿಲ್ಲ,
ಆಹಾ.
ನಂಬಿಲ್ಲ ನಂಬಿಗೆನೇ ಇಲ್ಲ, ನಂಬಿಲ್ಲ ನಂಬಿಗೆನೇ ಇಲ್ಲ, ತಿಳಿದು ನೋಡಿದರೆ ಯಾರಿಗ್ಯಾರಿಲ್ಲ. ಈ ಶಬ್ದ ಸಾಕ್ಷಿಯಾಗಿ ಪ ತಾಯಿ ಕೊಂತಾದೇವಿ ಯಾರಿಗ್ಯಾರಿಲ್ಲ.
ಹೌದು.
ಇನ್ನ ನರಜನ್ಮದ ಮೋಕ್ಷ ಆಗ್ಬೇಕಾಗಿತ್ತು ಅಂದ್ರೆ ಸದ್ಗುರು ಸೋಮಲಿಂಗನೊಬ್ಬನೇ ಸಾಕ್ಷಿ ಅಂತ.
ಹೌದಪ್ಪ. ಹೌದು.
ಎಲ್ಲವನ್ನ ತೊರೆದು ಗುರು ಸೋಮಲಿಂಗ ಅಮೋಘ ಸಿದ್ಧನ ಧ್ಯಾನ ಮಾಡ್ತಾ ತಾಯಿ ಬಬಲಾದಿ ಗ್ರಾಮದ ಆಗ್ನೇಯ ದಿಕ್ಕಿನಲ್ಲಿರತಕ್ಕಂಥ ಬನಕ್ಕೆ ಬಂದು ತನ್ನ ವಾಸ್ತವ್ಯ ಮಾಡ್ತಾಳೆ.
ಹೌದು. ಹೌದಪ್ಪ.
ಕಾತರ ಕಂಟಿ ನೋಡಳ ನಿವಳ ವಸ್ತಿ ಹೊಡೆದಳ ನೋಡಿ ಬೆಳದಿಂಗಳ,
ನೋಡಿ ಬೆಳದಿಂಗಳ.
ಬಿಳಿಯ ವಸ್ತ್ರ ಮೈ ಮೇಲುಟ್ಟಳ, ತಾಯಿ ಬಿಳಿಯ ಸೀರಿ ಮೈ ಮೇಲುಟ್ಟಳ, ದೇವರಾಗಿ ಜಗದಾಗ ಮೆರೆದಳ, ಬಬಲಾದಿ ಗೌಡರ ಮಗಳ. ನನ್ನ ದೇವಿ ಕೊಲ್ತೆವ ಮಾವನ ಸೇವಾ ಮಾಯದ್ಲೆ ಮಾಡ್ಯಾಳ.
ಬಬಲಾದಿ ಗೌಡರ ಮಗಳ ನನ್ನ ತಾಯಿ ಕೊಂತೆವ ಮಾವನ ಸೇವಾ ಮಾಯಲಿ ಮಾಡ್ಯಾಳ. ಸಿದಗೊಂಡ ಗೌಡರ ಮಗಳ
ನನ್ನ ತಾಯಿ ಕೊಂತೆವ
ಮಾವನ ಸೇವಾ ಮಾಯಲಿ ಮಾಡ್ಯಾಳ.
ಮದಗೊಂಡ ಕಲಶರ ಸಾವಿರಾರು ಮ್ಯಾಳ, ಕುಣದ್ಯಾಡಿ ಹಾಡ್ತಿದ್ರು ಕೈಯಾಗ ಹಿಡಿದು ತಾಳ. ಮನಮಿ ಮದಗೊಂಡ ಕಲಶರ ಸಾವಿರಾರು ಮ್ಯಾಳ, ಕುಣದ್ಯಾಡಿ ಹಾಡ್ತಿದ್ರು ಕೈಯಾಗ ಹಿಡಿದು ತಾಳ. ನಮ್ಮ ಯಮನೇಶ ಬಂದು ಕುಡುತನ ಜವಳ. ಕುಂಚನೂರ ಶ್ರೀಶೈಲ ಮಾಸ್ತರ್ ಕುಡುತ್ತಾರ ಜವಳ. ಮುಂದೇನದು?
ಏ ಹನುಮಂತ ಬಂದು ಬಡಿತಾನ ಡೊಳ್ಳ ಬಬಲಾದಿ ಗೌಡರ.
ಕುಚನೂರ ಶ್ರೀಶೈಲ ಮಾಸ್ತರ್ ಕುಡುತ್ತಾರ ಜವಳ, ಹನುಮಂತ ಚೇರ್ಮನ್ರು ಬಡಿತಾರ ಡೊಳ್ಳ. ಬಬಲಾದಿ ಗೌಡರ ಮಗಳ ನನ್ನ ತಾಯಿ ಕೊಂತೆವ ಮಾವನ ಸೇವಾ ಪ್ರೀತಿಲೆ ಮಾಡ್ಯಾಳ.
ಬಬಲಾದಿ ಗೌಡರ ಮಗಳ ನನ್ನ ತಾಯಿ ಕೊಂತೆವ ಮಾವನ ಸೇವಾ ಮಾಯಲಿ ಮಾಡ್ಯಾಳ. ಸಿದಗೊಂಡ ಗೌಡರ ಮಗಳ ನನ್ನ ತಾಯಿ ಕೊಂತೆವ ಮಾವನ ಸೇವಾ ಮಾಯಲಿ ಮಾಡ್ಯಾಳ.
ಬಿಳಿ ಅಣಿಸಿದ್ದನ ಮಗನೋ ನನ್ನ ಮಲಕರಿ ಸಿದ್ಧ ತಾಯಿ ಕೊಲ್ತೆವನ ಮಗನೋ.
ಹೌದಪ್ಪ.
ಸತ್ಯ ಧರ್ಮರ ಮಗನೋ ವೀರ ಮಲಕರಿ ಸಿದ್ಧ ತಾಯಿ ಕೊಲ್ತೆವನ ಮಗನೋ.
ದೇವೇಂದ್ರ ಬಿರಿಯಾನೆ ಮಗನೋ ನನ್ನ ಮಲಕರ ಸಿದ್ಧ ತಾಯಿ ಕೊಂತೆವನ ಮಗನೋ.
ಅನಿಸಿದ್ದನ
ಮಗನೋ ನನ್ನ ಮಲಕರ ಸಿದ್ಧ ತಾಯಿ ಕೊಂತೆವನ ಮಗನೋ.
ಇನ್ನೊಂದು ತಮಗೆ ಓಗ್ಸಿದ್ದೇಶ್ವರ ಕೊಂತಾದೇವಿಯ ಬಹಳ ವಿಚಿತ್ರವಾದಂಥ ಪವಾಡವನ್ನು ಹೇಳುವಂತಹ ಸಮಯ ಬಂದಿದೆ ಬಂಧುಗಳೇ. ನಾನು ಬರಾಗ ಚೇರ್ಮನ್ರಿಗೆ ಮತ್ತು ಯಮನಪ್ಪಗೆ ಮಾತಾಡದೆ, ನನಗೆ ಐದೈದು ಸಮಯದಪ್ಪ, ಮುಂದೆ ಕಾರ್ಯಕ್ರಮ ಭಾಳ ಅದಾವು, ನಾ ಇಲ್ಲೂ ಇರುವುದಿಲ್ಲ ಅಂತ ಹೇಳಿದೆ. ಇವತ್ತು ನಮ್ಮ ತ ಕಾರ್ಯಕ್ರಮ ನಿಜವಾಗಿ ಸುರಪುರ ತಾಲೂಕಿನ ತಾಳಿಕೋಟಿ ತಾಲೂಕಿನ ಮಿಣಜ್ಗಿ ಅಂತ ಬರ್ತದ್ರಿ, ಅಲ್ಲಿತ್ತು ಇವತ್ತು ಕಾರ್ಯಕ್ರಮ.
ಹೌದಪ್ಪ ಹೌದು.
ನಾನು ಬೆಳಗ್ಗೆ ಹೋಗ್ಬೇಕಾಗಿತ್ತು.
ಹೌದು.
ನಿನ್ನೆ ಸಾಯಂಕಾಲ ಫೋನ್ ಬಂತು, ಯಪ್ಪ ಕಾರ್ಯಕ್ರಮ ಕ್ಯಾನ್ಸಲ್ ಆಗ್ಯದ, ಡಿಸೆಂಬರ್ ಇಪ್ಪತ್ತೊಂದಕ್ಕೆ ಇಟ್ಕೊಂಡಿದೀವಿ, ನೀವು ಆಗ ಬರಬೇಕು ಅಂತ ಹೇಳಿ.
ಹೌದಪ್ಪ.
ಇವತ್ತು ಬೆಳಗ್ಗೆ ನಾ ಹೋಗ್ಬೇಕಾಗಿತ್ತು. ಆದ್ರೆ ಎಲ್ಲರ ಮನುಷ್ಯ ಏನಿತ್ತಂದ್ರೆ ಮದಗೊಂಡಪ್ಪ ಬಂದ ಬಳಕ ದೇವ್ರ ಭೇಟಿ.